5ನೇ ತಾರೀಕು ಸ್ವಾಮೀಜಿಯವರು ಒಂದು ಸಭೆಯನ್ನು ಕರೆದು ಸಿರಿಗೆರೆಯಲ್ಲಿ ಕೆಲವು ಜನರನ್ನ, ಭಕ್ತಾದಿಗಳನ್ನು ಕರೆದು ಅವ್ರ ಮುಂದೆ ಒಂದು ಹೇಳಿಕೆಯನ್ನು ಕೊಟ್ಟರು. ಅಪೂರ್ವ ರಿಸಾರ್ಟಲ್ಲಿ ಆಗಿದ್ದ ಸಭೆ, ಎಲ್ಲ ಕುಡುಕರು ಹೋಗುವಂಥ ಜಾಗ ಅದು, ಕುಡುಕರು ಕುತ್ಕೊಂಡು ಮಾಡುವಂಥ ಸಭೆ. ಅಲ್ಲಿ ಇದ್ದಂಥವರೆಲ್ಲ ಕುಡುಕರು ಅಲ್ಲಿ ಸಭೆಯನ್ನು ಮಾಡಿದ್ದಾರೆ. ಅವರು ಆಲ್ಕೋಹಾಲ್ ಕುಡಿಯೋರು, ನಾವು ಹಾಲು ಕುಡಿಯೋರು, ನಾವು ಗೋವಿನ ಹಾಲು ಕುಡಿಯೋರು ಅಂತೇಳಿ ತಮ್ಮ ತುಪ್ಪ ತಾವೇ ಚಪ್ಪರಿಸ್ಕೊಂಡ್ರು. ಅದು ಇದರಿಂದ ಸಮಾಜದಲ್ಲಿ ಭಾಳಷ್ಟು ಜನ ಕುಡುಕರು ಇರ್ಬೋದು, ಕುಡಿದೇ ಇರೋರು ಭಾಳಷ್ಟು ಜನ ಇರ್ತಾರೆ. ಅಂದರೆ ಸಾಮೂಹಿಕವಾಗಿ ಒಂದು ಕಲ್ಯಾಣ ಮಂಟಪದಲ್ಲಿ ನಡೆದಂಥದ್ದು. ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ನಡೆದಾಗ ಈ ರೀತಿ ಮಾತಾಡಿದ್ರೆ ಭಾಳಷ್ಟು ಜನಕ್ಕೆ ನೋವಾಯಿತು. ಅದರ ನಂತರ 18ನೇ ತಾರೀಕು ಯಾರು ಬರೋದು ಬೇಕಾಗಿಲ್ಲ, ಅವ್ರು ಯಾರು ಬಂದು ಸಿರಿಗೆರೆ ಬಂದು ನಮ್ಮನ್ನು ಭೇಟಿ ಮಾಡೋದು ಖಾಸಗಿ ಭೇಟಿಯಾಗಿ ಅವಕಾಶ ಇಲ್ಲ. ಅವ್ರೇನಿದ್ರು ಕೂಡ ಅಧ್ಯಕ್ಷರಿಗೆ ಒಂದು ಪತ್ರ ಕೊಡಲಿ, ಅದರ ನಂತರ ನಾನು ವಿಚಾರ ಮಾಡ್ತೀನಿ ಅಂತ ಹೇಳಿದ್ರು. ಇದು ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಹೇಳ್ದಂಗೆ ಆಯಿತು. ನಮ್ಮ PSC ಕೊಡಿ, let him forward it to me, then PMO will ಅದನ್ನು ನೋಡ್ತೀವಿ ಅಂತ.
ಅದಕ್ಕೆ ನಾವು ಹೋಗ್ಲಿಲ್ಲ, ನಾವು ಸ್ವಚ್ಛ ಮಾಡ್ಬೇಕು.
ಹಾಗಾಗಿ ನಾವು 18ನೇ ತಾರೀಕು ಅಲ್ಲಿ ಹೋಗುವಂಥ ಪ್ರಮೇಯ ಬರಲಿಲ್ಲ.
ಅದು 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 ಸ್ವಚ್ಛ ಆಗ್ಬೇಕು.
ಜನರ ಮನಸ್ಸಲ್ಲಿ ಏನಿದೆ, 18ನೇ ತಾರೀಕು ಹೋಗ್ತೀವಿ ಅಂತ ಹೇಳಿದ್ರು, ಯಾರು ಹೋಗಲಿಲ್ಲ, ಏನಾಯಿತು ಏನಾಯಿತು ಅನ್ನೋದು. ಅದಕ್ಕೋಸ್ಕರ ನಾವು ಈ ಒಂದು ತಿಂಗಳಲ್ಲಿ, ಒಂದು ತಿಂಗಳಲ್ಲ, ಇನ್ನೂ 27 28 ದಿವಸದಲ್ಲಿ ಏನೇನು ಬೆಳವಣಿಗೆ ಆಯಿತು ಅನ್ನೋದನ್ನು ನಾವು ನಾವೇ ಕುತ್ಕೊಂಡು ಒಂದು ಚರ್ಚೆ ಮಾಡೋಣ. ಇದನ್ನು ಇದೇ ರೀತಿ ಬಿಡೋದು ಬೇಡ ಅನ್ನೋದಕ್ಕೆ ಇವತ್ತೊಂದು ಪ್ರಮುಖರು ಭಾಳ ಕಡಿಮೆ ಜನ, ಒಂದು 10, 20, 25 ಜನ ಸೇರ್ಕೊಂಡು ಮಾತಾಡೋಣ ಅಂಥೇಳಿ ಎಲ್ಲ ನಾವು ಸೇರಿದ್ವಿ. ಈಗ 1938ನೇ ಸಾಲಿನಲ್ಲಿ ಗುರುಶಾಂತ ಸ್ವಾಮಿಗಳಿದ್ದಂಥ ಸಂದರ್ಭದಲ್ಲಿ ಹಾಲ್ಕುರಿಕೆ ಮಠ, ತರಳಬಾಳು ಮಠ, ಉಜ್ಜಯಿನಿ ಮಠ ಇವೆಲ್ಲವನ್ನ ಸೇರಿಸಿ ಒಂದು
ಬೈಲ.
ಹೆಸರು ಬಯಲ ಮಾಡಿ ಒಂದು ಹೆಸರನ್ನ ಇಟ್ಟು, ಅದೇನಂತ ಹೇಳಿದರೆ ಶ್ರೀ ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ ಸತ್ಮಠ ಪಾಲ್ಕುರಿಕೆ sirigere taralabalu ಜಗದ್ಗುರು ಬ್ರಹ್ಮನ್ ಮಠ. ಇದು ಮೂಲ ಹೆಸರು, ಎಲ್ಲ ಮಠಗಳನ್ನು ಒಗ್ಗೂಡಿಸಿ ಮಾಡಿದಂಥದ್ದು. ಅದಕ್ಕೆ 1940ರಲ್ಲಿ ಶಿವಕುಮಾರ ಸ್ವಾಮೀಜಿಯವರನ್ನ ಪಟ್ಟಕ್ಕೆ ತಂದು ಮೊದಲನೇ ಪಟ್ಟಾಧಿಕಾರಿಗಳನ್ನಾಗಿ ಅಲ್ಲಿ ಮಾಡಿದರು. ಅವರು ಅದನ್ನು ನಡೆಸ್ಕೊಂಡು ಬಂದರು. 77ನೇ ಸಾಲಿನಲ್ಲಿ ಶಿವಕುಮಾರ ಸ್ವಾಮೀಜಿಯವರು ಒಂದು ಬಯಲಾವನ್ನು ತಯಾರು ಮಾಡಿದರು, ಸಾಧು ಸದ್ಧರ್ಮ ವೀರಶೈವ ಸಂಘ ಅಲ್ಲ, ಸಾಧು ಸದ್ಧರ್ಮ ವೀರಶೈವ ಸಾಧು ಸದ್ಧರ್ಮ ಸಂಘ.
ಹೌದು, ಸಮಾಜ, ಹೌದು.
ಅದರಲ್ಲಿ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು, ಸದಸ್ಯರನ್ನ ಆಯ್ಕೆ ಮಾಡಬೇಕು. ಅಧ್ಯಕ್ಷರು ಮತ್ತು ಸದಸ್ಯರು ಇಡೀ ಮಠದ ಆಡಳಿತದ ವ್ಯವಸ್ಥೆಯನ್ನು ಆಡಳಿತಾಧಿಕಾರಿಗಳಾಗಿ ಅವರು ಕೆಲಸ ಮಾಡಬೇಕು. ಶಾಲೆಗಳಿರ್ಬೋದು, ಕಾಲೇಜುಗಳಿರ್ಬೋದು, ಇವೆಲ್ಲವನ್ನ ನೋಡ್ಕೋಬೇಕು ಅಂತ ಹೇಳಿ ಮಾಡಿದ್ರು. ಮತ್ತೆ ಮಠದ ಪೀಠಾಧಿಕಾರಿಯನ್ನ ಆಯ್ಕೆ ಮಾಡುವಂಥ ಸಂದರ್ಭ ಬಂದರೆ ಮಠದ ಸಾಧು ಸದ್ಧರ್ಮ ಸಂಘದ ಅಧ್ಯಕ್ಷರು, ಸದಸ್ಯರು ಮತ್ತು ಮಠದ ಭಕ್ತರು ಇವರು ಸೇರಿ ಮಠದ ಪೀಠಾಧಿಕಾರಿಯನ್ನ ಆಯ್ಕೆ ಮಾಡಬೇಕು ಅಂತ ಆ ಬೈಲಾದಲ್ಲಿ ಮಾಡಿದ್ದಾರೆ.
90ನೇ ಸಾಲಿನಲ್ಲಿ, ನಂತರ 79ರಲ್ಲಿ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಪಟ್ಟಕ್ಕೆ ತಂದರು. ಹಳೆ ಗುರುಗಳು 60ನೇ ವರ್ಷಕ್ಕೆ ನಿವೃತ್ತಿ ಆದರು, ಅದಾಯಿತು. ಇವರು ಬಂದ ಮೇಲೆ 90ನೇ ಇಸ್ವಿಯಲ್ಲಿ ಭಕ್ತರನ್ನ 22/7/90ನೇ ಇಸ್ವಿಯಲ್ಲಿ ಒಂದು ಪತ್ರವನ್ನು ಕಳಿಸ್ತಾರೆ ಪ್ರಮುಖ ಭಕ್ತರಿಗೆ, ಪ್ರಮುಖ ಮುಖಂಡರಿಗೆ. 27ನೇ ತಾರೀಕು ಬಂದು ನೀವು ದರ್ಶನಾಶೀರ್ವಾದವನ್ನು ಪಡ್ಕೊಂಡು ಹೋಗ್ಬೇಕು ಅಂತ. ಆ 27ನೇ ತಾರೀಕು ಬಂದಾಗ ಒಂದು ಡೀಡನ್ನು ತಯಾರು ಮಾಡಿದ್ರು. ಹೇಳಿದ್ರು ಇನ್ಕಮ್ ಟ್ಯಾಕ್ಸ್ ಸಂಬಂಧ ಇದೆ, ಅದರಿಂದ ಒಂದು ಡೀಡನ್ನು ತಯಾರು ಮಾಡಿದ್ದೀನಿ, ಇದು ಸೈನ್ ಹಾಕಿ ಅಂದರು. ಭಾಳಷ್ಟು ಜನ ಕೆಲವರು ಓದಿದ್ರು, ಅಬ್ಜೆಕ್ಷನ್, ಕೆಲವರು ಓದ್ದೇನೆ ಹಂಗೆ ಸೈನ್ ಹಾಕಿದ್ರು. ಆ ಡೀಡಲ್ಲಿ ಏನಿದೆ, ಈಗ ಸ್ವಾಮೀಜಿಯವರು ಇನ್ಕಮ್ ಟ್ಯಾಕ್ಸ್ ಉದ್ದೇಶಕ್ಕೆ ಮಾಡಬೇಕು ಅನ್ನೋಹಾಗಿದ್ರೆ ಏನು ಮಾಡಬೇಕಾಗಿತ್ತು? ಶ್ರೀ ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ ಸತ್ಪಟ ಪಾಲ್ಕುರ್ಕೆ ತರಳಬಾಳು sirigere Taralabalu Jagadguru Brahman Math represented by doctor Shivamurthy Shivacharya Mahaswamiji ಅಂದಿದ್ರೆ ಅದು ಭಕ್ತರದ ಮಠ ಆಗಿರ್ತಿತ್ತು, ಭಕ್ತರ ಇದಾಗಿರೋದು. ಇಲ್ಲಿ ಆ ಮಠದ ಹೆಸರನ್ನೇ ಬದಲಾಯಿಸಿದ್ರು, ಬಹಳ ಸೂಕ್ಷ್ಮವಾಗಿ ಬದಲಾಯಿಸಿದ್ದಾರೆ. ಏನಂತ ಹೇಳಿದ್ರೆ, ಇಲ್ಲಿ ಏನು ಸ್ಟಾರ್ಟ್ ಮಾಡಿದ್ರು ಈ ಟ್ರಸ್ಟಲ್ಲಿ, ಶ್ರೀ ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ ತರಳಬಾಳು ಜಗದ್ಗುರು ಅಂದ್ಬಿಟ್ಟು. ಇಲ್ಲಿ ಪಾಲ್ಕುರ್ಕೆ ಸಿರಿಗೆರೆ ಎಲ್ಲ ಹೋಯ್ತು, ಅದೆಲ್ಲ ಬ್ರಹ್ಮನ ಮಠ ತೆಗೆದಾಕ್ಬಿಟ್ರು. ಹಳೆ ಮಠ ಅಲ್ಲಿಗೆ ಕ್ಲೋಸ್.
ಕ್ಲೋಸ್.
ಹಳೆ ಮಠ ವಾಸ್ತವ ಮಾಯ ಆಯಿತು. ಹಳೆ ಮಠ ಮಾಯ ಆಗಿ ಹೊಸ ಮಠ ಪ್ರಾರಂಭ ಆಯಿತು.
ಇವ್ರು ಸ್ವಂತ.
ಇವರು ಸ್ವಂತ. ಇದು ಬಹಳ ಸೂಕ್ಷ್ಮವಾದ ವಿಚಾರ. ಭಕ್ತಾದಿಗಳಿಗೆ ಇವತ್ತಿಗೂ ಬಹಳಷ್ಟು ಜನಕ್ಕೆ ಗೊತ್ತಾಗಿಲ್ಲ. ಈ ನಾವು ಓದೋವರೆಗೂ ನಮಗೂ ಎಲ್ಲ ಮೊನ್ನೆ ಅಡ್ವೊಕೇಟ್ಸ್ ಹೇಳೋವರೆಗೂ ಏನು ಬದಲಾವಣೆ ಆಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಇಡೀ ಹಳೆ ಮಠವನ್ನು ನುಂಗಾಕಿ, ಹಳೆ ಬೈಲಾವನ್ನು ನುಂಗಿ ಹಾಕಿ ಹೊಸ ಟ್ರಸ್ಟನ್ನು ಮಾಡಿಕೊಂಡು ಆ ಟ್ರಸ್ಟಲ್ಲಿ ಹಿಂದೆ ಆ ಮಠಕ್ಕಿದ್ದಂಥ ಆಸ್ತಿಗಳು, ಸ್ಕೂಲು, ಶಾಲೆ ಏನಿದೆ ಆ ಎಲ್ಲ ಆಸ್ತಿ ಈ ಟ್ರಸ್ಟ್ನಲ್ಲಿ ಬರ್ತದೆ. ಮತ್ತು ಈ ಟ್ರಸ್ಟಿಗೆ ತಾವೇ ಏಕವ್ಯಕ್ತಿ ಟ್ರಸ್ಟಿನ ಸರ್ವಾಧಿಕಾರವನ್ನು ಹೊಂದಿದ್ದೇನೆ ಮತ್ತು ಪೀಠಾಧಿಕಾರಿಯನ್ನು ನೇಮಕ ಮಾಡಬೇಕು ಅಂತ ಹೇಳಿದರೆ ಅದು ನನ್ನ ಸರ್ವಾಧಿಕಾರ. ನಾನು ಈ ಬ್ರಾಂಚ್ ಮಠಗಳು ಬೇರೆ ಬೇರೆ ಇದಾವಲ್ಲ, ಶಾಖಾ ಮಠಗಳು, ಅವೆಲ್ಲವಕ್ಕೂ ಕೂಡ ಯಾರನ್ನು ಬೇಕಾದರೂ ನೇಮಕ ಮಾಡ್ಬೋದು, ಯಾರನ್ನು ಬೇಕಾದ್ರೂ ಕಿತ್ತಾಕ್ಬೋದು, ಅದು ನಮ್ಮ ಸರ್ವಾಧಿಕಾರ ಅಂತೇಳಿ ಆ ಡೀಡಲ್ಲಿ ಮಾಡಿದ್ದಾರೆ. ಇದು ಡೀಡ್. ಈ ಡೀಡಲ್ಲಿ ಪ್ರಶ್ನೆಯನ್ನು ಈಗ 2012ನೇ ಇಸ್ವಿಯಲ್ಲಿ ಸ್ವಾಮೀಜಿಯವರು ಶ್ರದ್ಧಾಂಜಲಿ ಸಭೆಯಲ್ಲಿ, ಅವತ್ತು ಯಡಿಯೂರಪ್ಪನವರು ಇದ್ದಾರೆ, ಜಗದೀಶ್ ಶೆಟ್ಟರ್ ಅವರು ಇದ್ದಾರೆ, ಶಿವಶಂಕರಪ್ಪನವರು ಇದ್ದಾರೆ, ಜಯದೇವಪ್ಪನವರು ಇದ್ದಾರೆ.
ಎಲ್ಲರೂ ಶಂಕರ.
ಅವಾಗ ಹೇಳಿದರು, ಹಿರಿಯ ಜಗದ್ಗುರುಗಳ ಅಣತಿಯಂತೆ ನಮ್ಮ ಮಠದ ಪರಂಪರೆ ಏನು ಬಂದಿತ್ತು, ಅದರಲ್ಲಿ 60 ವರ್ಷಕ್ಕೆ ನಿವೃತ್ತಿ ಆಗಬೇಕು ಅಂತ ಹೇಳಿದರು. ನನಗೀಗ 65 ವರ್ಷ ಆಗಿದೆ, ಆದರೂ 5 ವರ್ಷ ಗ್ರೇಸ್ ಕೊಟ್ಟಿದ್ದೀರಿ. ನಾನು ಒಂದು ತೀರ್ಮಾನವನ್ನು ಪ್ರಕಟಣೆ ಮಾಡ್ತೀನಿ. ಆ ತೀರ್ಮಾನ ಏನಂತ ಹೇಳಿದರೆ, ನಾನು ಪೀಠ ತ್ಯಾಗವನ್ನು ಮಾಡ್ತೀನಿ, ಈ ಸಮಾಜದ ಎಲ್ಲ ಮುಖಂಡರು ಸೇರಿ ಪೀಠಾಧಿಕಾರಿಯನ್ನು ನೇಮಕ ಮಾಡಿ ಅಂತ. ಅದಾದ ತಕ್ಷಣ ಜನ ಓ ಅಂತೇಳಿ ಭಾವನಾತ್ಮಕ ಆದರು, ಸ್ವಾಮೀಜಿಗಳು ಭಾವನಾತ್ಮಕ ಆದರು. ಅವಾಗ ಒಂದು ಮಾತನ್ನು ಹೇಳಿದ್ರು, ಅದೆಲ್ಲ ಕ್ಲಿಪ್ಪಿಂಗ್ಸಲ್ಲಿ ನೋಡಿದ್ ನಾವು. ಅವರೊಂದು ಮಾತನ್ನು ಹೇಳಿದ್ರು, ನಾನು ಸತ್ತೋಗಿದ್ದೀನಾ, ನಾನು ಬದುಕಿರ್ತೀನಿ, ಈಗ ಪೀಠಾಧಿಕಾರಿ ನೇಮಕ ಆಗೋವರೆಗೂ ನಾವೆಲ್ಲವನ್ನು ನೋಡ್ಕೊತೀವಿ ಅಂತ ಹೇಳಿದ್ರು. ಅಲ್ಲಿಂದ ಇಲ್ಲಿವರೆಗೂ ಪೀಠಾಧಿಕಾರಿ ನೇಮಕ ಆಗಲಿಲ್ಲ.
ಸುಳ್ಳು ಅದೆಲ್ಲ.
ಇದು ಅವತ್ತವ್ರ ಮಾತು ಹೇಳಿದ್ದು. 5ನೇ ತಾರೀಕು ಏನು ಹೇಳ್ತಾರೆ, ನಿವೃತ್ತಿ ಆಗಕ್ಕೆ ನಾನು ಸರ್ಕಾರಿ ನೌಕರನ, ನಾನು ರಾಜಕಾರಣಿನ? ರಾಜಕಾರಣಿಗಳು ಸೋಲ್ತಾರೆ, ಗೆಲ್ತಾರೆ, ಅಧಿಕಾರ ಬರುತ್ತೆ, ಹೋಗುತ್ತೆ. ಸರ್ಕಾರಿ ನೌಕರರು ವಯಸ್ಸಾದ್ಮೇಲೆ ನಿವೃತ್ತಿ ಆಗ್ತಾರೆ. ನಾನು ನಿವೃತ್ತಿ ಆಗ್ತೀನ, ನಾನು ಯಾಕೆ ನಿವೃತ್ತಿ ಆಗಲಿ ಅಂತ ಕೇಳ್ತಾರೆ. ಇದು ಒಬ್ಬ ಜಗದ್ಗುರುಗಳು ಕಳಬೇಡ ಕೊಳ್ಳಬೇಡ ಹುಸಿಯ ನುಡಿಯಲು ಬೇಡ ಅಂತ ಹೇಳ್ತಾರೆ. ಇಲ್ಲಿ ಅವ್ರ ಮಾತಿಗೆ ಅವರೇ ತಪ್ಪಿದ್ದಾರೆ. ನೀವು ಹೇಳಿದ್ದು ನೀವೇ, ಜಗದ್ಗುರುಗಳ ಅಣತಿಯಂತೆ ರಿಟೈರ್ ಆಗ್ತೀನಿ ಅಂತ ಹೇಳಿದವರು ನೀವೇ, ನಾನ್ಯಾಕೆ ರಿಟೈರ್ ಆಗಲಿ ಅಂತ ಕೇಳಿದವರು ನೀವು. ನಾವು ಇವತ್ತು ಮಠದ ವಿರೋಧಿಗಳಲ್ಲ, ಪೀಠದ ವಿರೋಧಿಗಳಲ್ಲ, ಮಠದ ಭಕ್ತರು, ಯಾವುದೇ ಮಠದಿಂದ ಒಂದು ಪೈಸೆಯನ್ನು ಕೂಡ ನಿರೀಕ್ಷೆ ಮಾಡದಿರುವಂಥವ್ರು. ಈ ಸಮಾಜದಲ್ಲಿ ಹುಟ್ಟಿದ್ದೇವೆ. ಇವತ್ತು ಕಣ್ಣು ಮುಂದೆ ಇಷ್ಟು ಅನ್ಯಾಯ ಆಗ್ತಿರುವಂಥ ಸಂದರ್ಭದಲ್ಲಿ ಮಠದ ಇಡೀ ಆಸ್ತಿ ಭಕ್ತರ ಆಸ್ತಿ, ಭಕ್ತರು ಕೊಟ್ಟಂಥ ದೇಣಿಗೆ, ಭಕ್ತರು ಕೊಟ್ಟಂಥ ಕಾಣಿಕೆಯಿಂದ ಇವತ್ತು 2000 ಕೋಟಿ ರೂಪಾಯಿ ಆಗಿದೆ ಹೊರತು ಇವ್ರು ಯಾರು ಸ್ವಂತ ದುಡಿದು ಗಳಿಕೆ ಮಾಡಿದ್ದಲ್ಲ. ಆ ಮಠದ ಆಸ್ತಿ ಮಠಕ್ಕೆ ಉಳಿಬೇಕು. ಮಠದ ಗೌರವ, ಪರಂಪರೆ, ಸಿರಿಗೆರೆ ಮಠ ಅಂತ ಹೇಳಿದ್ರೆ ಒಂದು ಕಾಲಕ್ಕೆ ಭವ್ಯ ಪರಂಪರೆಯನ್ನು ಹೊಂದಿತ್ತು, ಒಂದು ಶಿಸ್ತಿಗೆ ಹೆಸರಾಗಿತ್ತು. ಇದೇ ಜಗದ್ಗುರುಗಳಿಂದ ಮೊದಲು ಹಂಗೆ ಇದ್ರು ಅವ್ರು, ಒಂದು ನಿಮಿಷ ಕೂಡ ತಡಾಗಿ ಬರ್ತಾ ಇರಲಿಲ್ಲ. ಅಂಥದ್ದು ಇವತ್ತು ಏನಾಗಿದೆ ಅಂದ್ರೆ ಹಾದಿ ಬೀದಿಯಲ್ಲಿ ಎಲ್ಲರೂ ಕೂಡ ಮಾತಾಡುವಂಥ ಲೆವೆಲಿಗೆ ಬಂದಿದೆ. ಮತ್ತು ಇಲ್ಲಿ ಏನು ಕಣ್ಮುಂದೆ ಅನ್ಯಾಯ ಆಗಿದೆ, ಟ್ರಸ್ಟ್ ಡೀಡ್ ರಚನೆ ಮಾಡಿಕೊಂಡು ಇಡೀ ಮಠದ ಆಸ್ತಿಯನ್ನ ಒಬ್ಬ ವ್ಯಕ್ತಿ ತಾವು ಸ್ವಂತಕ್ಕೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಇದನ್ನ ಪ್ರಶ್ನೆ ಮಾಡಬೇಕು ಅನ್ನೋದು ಇವತ್ತು ಇಡೀ ಗುರುಗಳಲ್ಲಿ ನಾವು ವಿನಂತಿ, ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೇವೆ, ಸಮಾಜವನ್ನ ಒಡೆಯಬೇಡಿ, ಸಮಾಜದ ಭಕ್ತರ ಮನಸ್ಸಲ್ಲಿ ವಿಷಯವನ್ನ ಹಾಕಬೇಡಿ, ಸಮಾಜ ಇವತ್ತು ಎರಡು ಭಾಗವನ್ನ ಮಾಡಬೇಡಿ. ನಾವೆಲ್ಲ ಇವತ್ತು ಒಡೆದು ಹೋಗುವಂಥ ಸಮಾಜ ಒಂದಾಗಬೇಕು ಅಂತ ಹೋರಾಡ್ತಾ ಇದ್ದೇವೆ. ನಾವು ಯಾರನ್ನು ಕರೆದು ಪ್ರಚೋದನೆ ಮಾಡ್ತಾ ಇಲ್ಲ, ಯಾರನ್ನು ಕರೆದು ನೀ ಹೀಗೆ ಮಾಡು ಹೀಗೆ ಮಾಡು, ಅವ್ರು ಕ್ವಶನ್ ಮಾಡು ಇವ್ರು ಕ್ವಶನ್ ಮಾಡು ಅಂತ ಹೇಳ್ತಾ ಇಲ್ಲ. ಇವತ್ತು ಯಾವೊಬ್ಬ ಜಗದ್ಗುರುಗಳು ಆ ಸ್ಥಾನದಲ್ಲಿ ಕುತ್ಕೊಂಡು ಸಮಾಜ ಎಲ್ಲರೂ ಹಳಿ ತಪ್ಪಿದಂಥ ಸಂದರ್ಭದಲ್ಲಿ ಅದನ್ನು ಸರಿ ದಾರಿಗೆ ತರಬೇಕು. ಅವರೇ ಇವತ್ತು ಒಡೆದು ಸಮಾಜವನ್ನು ಜನವನ್ನು ಕರೆಸಿ ಅವ್ರ ವಿರುದ್ಧ ಇವ್ರ ವಿರುದ್ಧ ಎತ್ತು ಕಟ್ಟೋದು, ವಾಟ್ಸಪ್ಪಲ್ಲಿ ಬರ್ಸೋದು ಮಾಡ್ತಾ ಇದ್ದಾರೆ. ನಾವು ಅವತ್ತು ಕೂಡ ಸಭೆಯಲ್ಲಿ ವಿನಂತಿ ಮಾಡ್ಕೊಂಡ್ವಿ, ಯಾರು ಅವಾಚ್ಯ ಶಬ್ದಗಳನ್ನು ಬಳಸ್ಕೂಡ್ದು, ಯಾರು ವಾಟ್ಸಪ್ಪಲ್ಲಿ ಅನಾವಶ್ಯಕವಾಗಿ ವಿಷಯಗಳನ್ನು ಹಾಕಬಾರ್ದು ಅಂತೇಳಿ ನಾವು ಅವತ್ತು ಕೂಡ ವಿನಂತಿ ಮಾಡಿದ್ದೀವಿ. ಇವತ್ತು ಕೂಡ ಸಮಾಜದಲ್ಲಿ ವಿನಂತಿ ಮಾಡ್ತೀವಿ. ಇವತ್ತು ಹೇಳ್ತಾ ಇದ್ದಾರೆ ಎಲ್ಲ ಬಂಡವಾಳಶಾಹಿಗಳು. ಹೌದಪ್ಪ, ಈಗ ಒಂದು ನಾನು ಕೇಳ್ತೀನಿ, ನೀವು ಬಂಡವಾಳಶಾಹಿಗಳು ಅನ್ನೋದಾದ್ರೆ ಹಾಗಾದ್ರೆ 2000 ಬಂಡವಾಳಶಾಹಿ ಅಧಿಕಾರಿ ನೀವಲ್ಲ. ಈಗ 2000 ಮಠ, 2000 ಕೋಟಿ ಆಸ್ತಿ ಮಠದ ಅಧಿಕಾರಿ ನೀವು ಸ್ವಂತ ಅಧಿಕಾರಕ್ಕೆ ನಡ್ಕೊಂಡಾಗ ನಿಮ್ಗಿಂತ ಬಂಡವಾಳಶಾಹಿ ಯಾರು ಇದ್ದಾರೆ?
ಕೋಟಿ ಆಸ್ತಿ
ಬಂಡವಾಳಶಾಹಿಗಳಂದ್ರೆ ಯಾರೋ ಅವ್ರವ್ರ ದುಡಿದ ಬಂಡವಾಳ ಮಾಡ್ಕೊಂಡಿರ್ತಾರೆ. ರಿಯಲ್ ಎಸ್ಟೇಟ್ ಮಾಡೋರು, ರಿಯಲ್ ಎಸ್ಟೇಟ್ ಮಾಡೋರು ಅಂದ್ರೆ ಸ್ಮಗ್ಲರ್ಸ ಅಲ್ಲ. ರಿಯಲ್ ಎಸ್ಟೇಟ್ ಮಾಡೋರು ಅಂದ್ರೆ ಸ್ಮಗ್ಲರ್ಸ್ ಏನಲ್ಲ, ಭೂಮಿ ವ್ಯಾಪಾರ, ಇವತ್ತು ಅಡಿಕೆ ವ್ಯಾಪಾರ, ಅಕ್ಕಿ ವ್ಯಾಪಾರ. ಒಬ್ಬ ರೈತ ತನ್ನ ಕರ್ತವ್ಯ, ಇವತ್ತು ಭೂಮಿ ಉಳುಮೆ ಮಾಡ್ತಾನೆ, ಹೊಲ ಉಳುವರೆಲ್ಲ ಇದು ಮಾಡಕತ್ತಾರೆ ಅಂತ ಹೇಳಿದ್ರೆ ಅವರ ವೃತ್ತಿ ರೀ. ಪ್ರತಿಯೊಬ್ಬರಿಗೂ ವೃತ್ತಿ ಇದೆ, ಆ ವೃತ್ತಿ ಮಾಡ್ತಾರೆ. ರಿಯಲ್ ಎಸ್ಟೇಟ್ ಮಾಡೋರು ಇದನ್ನ ಮಾಡ್ತಾರೆ, ಎತ್ ಕಟ್ತಾ ಇದ್ದಾರೆ. ಮಠದ ವಿರೋಧಿಗಳು, ನಾವ್ಯಾರು ಮಠದ ವಿರೋಧಿಗಳಲ್ಲ. ಮಠವನ್ನ ಸರಿಯಾದ ದಾರಿಯಲ್ಲಿ ಇರಬೇಕು, ಹಳೆಯ ಪರಂಪರೆ ಉಳಿಬೇಕು ಅಂತ ನಾವು ಬಯಸ್ತಾ ಇದ್ದೇವೆ ಹೊರತು ಇವತ್ತು ಮಠ ಹಾಳಾಗಿ ಹೋಗ್ಲಿ ಅಂತೇಳಿ ನಾವು ಬಯಸ್ತಾ ಇಲ್ಲ. ಮಠದ ಆಸ್ತಿ ಯಾರ್ಯಾರ್ದೋ ಪಾಲಾಗ್ಲಿ ಅಂತ ನಾವು ಬಯಸ್ತಾ ಇಲ್ಲ. ಇವತ್ತು ಪೀಠಾಧಿಕಾರಿಯನ್ನ ಮಾಡಕ್ ಬರಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ, ಇವ್ರು ಕೇಳ್ತಾರೆ ನೋಡಿ, ಪೀಠಾಧಿಕಾರಿ ಮಾಡಿ ಅಂತ ಹೇಳ್ತಾರೆ, ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ, ಹೆಂಗ್ ಮಾಡೋದು? ಕೋರ್ಟಲ್ಲಿ ಕೇಸ್ ಹಾಕಿರೋದು 1990ನೇ ಇಸ್ವಿಯಲ್ಲಿ ಏನು ಡೀಡ್ ಮಾಡಿದ್ದೀರಿ, ಆ ಡೀಡಲ್ಲಿ ಸರ್ವಾಧಿಕಾರವನ್ನು ನೀವು ಪಡ್ಕೊಂಡಿದ್ದೀರಿ. ಆ ಸರ್ವಾಧಿಕಾರಿ ಪ್ರಕಾರ ಮಠದ ಪೀಠಾಧಿಕಾರಿ ಆಗಬಾರದು. 77ನೇ ಸಾಲಿನಲ್ಲಿರುವಂತಹ ಬೈಲಾ ಏನಿದೆ, ಆ ಬೈಲಾ ಪ್ರಕಾರ ಸಮಾಜದ ಅಧ್ಯಕ್ಷರು ಭಕ್ತರು ಸೇರಿ ಆಯ್ಕೆ ಮಾಡಬೇಕು, ಅದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಇವತ್ತು ನೀವು ಹಳೆಯ ಡೀಡನ್ನು ರದ್ದು ಮಾಡಿ, ಇವತ್ತು ನೀವು ಏನು ಹಳೆ ಮಠದ ಹೆಸರಿತ್ತಲ್ಲ, ಮೊದಲು ಜೈನಿ ಸದ್ಧರ್ಮ ಸಿಂಹಾಸನಾಧೀಶ ಸದ್ಮಠ ಪಾಲ್ಕುರ್ಕೆ sirigere taralabalu ಬ್ರಹ್ಮನ್ ಮಠ ಅಂತೇಳಿ, ಜಗದೂರು ಬ್ರಹ್ಮನ್ ಮಠ ರೆಪ್ರೆಸೆಂಟೆಡ್ ಬೈ ಶಿವಮೂರ್ತಿ ಶಿವಕಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತ ಹಾಕಿ ಮಾಡಿ ಆ ಡೀಡ್ ಮಾಡಿ, ಈ ಡೀಡ್ ಕ್ಯಾನ್ಸಲ್ ಮಾಡಿ ಹಾಕಿದಂಥ ಕೇಸ್ಗಳು ಎಲ್ಲ ಬಿದ್ದೋಗ್ತವೆ. ಈ ಡೀಡ್ ಪ್ರಕಾರ ಇವರೇನಾದ್ರು ಸ್ವಾಮಿಗಳನ್ನ ನೇಮಕ ಮಾಡಕ್ ಹೋದ್ರೆ ತಮಗೆ ಬೇಕಾದವ್ರನ್ನ ಮಾಡ್ಕೋಬಹುದು. ಯಾರು ಮಾಡ್ಕೊಂತಾರ ಬಿಡ್ತಾರ ಗೊತ್ತಿಲ್ಲ. ಇದುವರೆಗೂ ಒಂದು ಮಠದಲ್ಲಿ ಈಗ ನಾವು ಎಲ್ಲಿ ಮೊನ್ನೆ ಮಾದಾರ ಚೆನ್ನಯ್ಯ ಸ್ವಾಮಿಗಳೊಂದು ಮರಿ ಮಾಡ್ಕೊಂಡಿದ್ದಾರೆ, ಸುತ್ತೂರು ಮಠದಲ್ಲಿ ಮರಿ ಮಾಡಿದ್ದಾರೆ. ಅವ್ರಿಗೆ 8-10 ವರ್ಷ ಟ್ರೈನಿಂಗ್ ಕೊಡ್ತಾರೆ ಸ್ವಾಮೀಜಿ ಅವರು. ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅವರ ಆಚಾರ ವಿಚಾರಗಳು, ಸಂಪ್ರದಾಯಗಳು, ಪರಂಪರೆ ಇವನ್ನೆಲ್ಲ ಗೊತ್ತು ಮಾಡಬೇಕು. ಅದಕ್ಕೋಸ್ಕರ ನೇಮಕ ಮಾಡಿ ಆ ಹಳೆ ಟ್ರಸ್ಟ್ ಪ್ರಕಾರ ಮಾಡಿ, ಟ್ರಸ್ಟ್ ರದ್ದು ಮಾಡಿ ಹಳೆ ಬೈಲಾ ಪ್ರಕಾರ ಹೊಸ ಪೀಠಾಧಿಕಾರಿಗಳನ್ನು ನೇಮಕ ಮಾಡಿ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಮಠದ ಜೊತೆಗೆ ಇದ್ದೇವೆ, ಮಠದ ಜೊತೆಗೇನೆ ಇರ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.